ರೋಡ್ ಸೈಡಲ್ಲಿ ನೋಡಿ ಇದೇ ಕಲರ್ ಬರೋದು ಎಗ್ ರೈಸು. ಹಳ್ಳಿ ಸವಿಯಿಂದ ಮತ್ತು ಬ್ಯಾಚುಲರ್ಗೋಸ್ಕರ ಮಾಡ್ತಾ ಇರುವಂಥ ಎಗ್ ರೈಸು. ನಮಸ್ಕಾರ ವೀಕ್ಷಕರೇ, ಇವತ್ತು ಏನಪ್ಪ ಸ್ಪೆಷಲ್ ಅಂತಂದರೆ ಹೋಟ್ಲಿಗಿಂತ ಜಾಸ್ತಿ ರೋಡ್ ಸೈಡಲ್ಲಿ ಮಾಡುವಂಥ ಎಗ್ ರೈಸನ್ನು ತುಂಬ ಜನ ಇಷ್ಟಪಡ್ತಾರೆ. ರೋಡ್ ಸೈಡಲ್ಲಿ ಯಾವ ರೀತಿ ಮಾಡ್ತಾರೆ ಅದನ್ನು ತೋರಿಸ್ಕೊಡಿ ಅಂತ ಕೇಳ್ತಿದ್ರಿ. ಸೊ ಹಂಗಾಗಿ ಇವತ್ತು ಸ್ಪೆಷಲ್ ಏನಪ್ಪ ಅಂತಂದರೆ ರೋಡ್ ಸೈಡಲ್ಲಿ ಎಗ್ ರೈಸನ್ನ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಇಬ್ರಿಗಾಗಷ್ಟು ಎಗ್ ರೈಸ್ನ ನೀವು ಮನೇಲಾದರೂ ಮಾಡ್ಕೋಬೋದು, ಇಲ್ಲ ಫ್ರೆಂಡ್ಸ್ ಆದರೆ ರೂಮಲ್ಲಾದ್ರೂ ಮಾಡ್ಕೋಬೋದು. ಅಷ್ಟಕ್ಕೆ ಒಂದು 50 ml ಅಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಅದಕ್ಕೆ ಫಸ್ಟು ಬೇಕಾಗಿರೋದು ಕಸ್ತೂರಿ ಮೇಥಿ. ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಕಡೆ ಎಗ್ ರೈಸು ಫುಟ್ಪಾತಲ್ಲಿ ಚೆನ್ನಾಗಿರುತ್ತೆ ಅಂತ ಅಂತೀರಾ, ಯಾಕೆ ಅಂತಂದರೆ ಅವರು ಕಸ್ತೂರಿ ಮೇಥಿ ಹಾಕ್ತಾರೆ. ಈರುಳ್ಳಿ ಹಾಕೋತಾ ಇದ್ದೀನಿ ಒಂದು 2 ಇಡಿಯಷ್ಟು. ಈರುಳ್ಳಿ ನೀವು ಎಷ್ಟು ಹಾಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ.
ಇಲ್ಲ, ಇವ್ರು ಬಂದಿರೋ ಅಂದ್ರೆ ಚೆನ್ನಾಗಿ ಫ್ರೈ ಮಾಡ್ಬೇಕು.
ಇದು ನೀಟಾಗಿ ಚೆನ್ನಾಗಿ ಫ್ರೈ ಆಗಲಿ. ಮೊಟ್ಟೆ ಹೊಡ್ಕೊತಾ ಇದ್ದೀನಿ, 4 ಮೊಟ್ಟೆ ಹೊಡ್ಕೊಳ್ಳೋಣ. ಫ್ರೈ ಆಗಿದೆ, ಇಷ್ಟು ಸಾಕು. ಇಷ್ಟು ಫ್ರೈ ಆದರೆ ಒಂಥರ ಎಗ್ ಬುರ್ಜಿ ಥರ ಆಗಿದೆ. ಈಗ ರೈಸ್ ಹಾಕೊಳ್ಳೋಣ. 2 ಬೌಲಷ್ಟು ರೈಸ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕನ್ ಮಸಾಲ, ಒಂದು ಅರ್ಧದಷ್ಟು ಪೆಪ್ಪರ್ ಪೌಡ್ರು, ಮತ್ತು ಚಿಲ್ಲಿ ಪೌಡ್ರು.
ರುಚಿಗೆ ತಕ್ಕಷ್ಟು ಉಪ್ಪು, ವೆನಿಗರು ಮತ್ತು ಸೋಯಾ ಸಾಸು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನು. ಎಗ್ ರೈಸು ಇಷ್ಟೇ ಬೇಕಾಗಿರೋದು. ಎಗ್ ರೈಸ್ ರೆಡಿ ಆಗಿದೆ ನೋಡಿ. ಏನು ಹಾಕಿಲ್ಲ, ಸ್ವಲ್ಪ ಮೊಟ್ಟೆ ಹಾಕ್ತೆ, ಒಂಚೂರು ಪೆಪ್ಪರ್ ಪೌಡ್ರು, ಚಿಲ್ಲಿ ಪೌಡ್ರು, ಸ್ವಲ್ಪ ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. Egg rice ready.
ಇದು ರೋಡ್ ಸೈಡಲ್ಲಿ ಹಿಂಗೆ ಮಾಡೋದು.
ರೋಡ್ ಸೈಡಲ್ಲಿ ನೋಡಿ ಇದೇ ಕಲರ್ ಬರೋದು ಎಗ್ ರೈಸು. ರೋಡ್ ಸೈಡಲ್ಲಿ ಮಾಡುವಂಥ ಎಗ್ ಫ್ರೈಡ್ ರೈಸು ರೆಡಿಯಾಗಿದೆ. ಮನೇಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ತಿನ್ಕೊಳ್ಳಿ.